Hi friends, ಇವತ್ತಿನ ವಿಡಿಯೋದಲ್ಲಿ ಇನ್ಸ್ಟೆಂಟಾಗಿ ಅತೀ ಕಡಿಮೆ ಸಮಯದಲ್ಲಿ ಚಕ್ಲಿ ಯಾವ ಥರ ಮಾಡೋದು ಅಂತೇಳಿ ನೋಡ್ತಾ ಹೋಗೋಣ. ತುಂಬ ಇಂಗ್ರೀಡಿಯೆಂಟ್ಸನ್ನು ಬೇಕಿಲ್ಲ, ಕಡಿಮೆ ಇಂಗ್ರೀಡಿಯೆಂಟ್ಸನ್ನು ಉಪಯೋಗಿಸ್ಕೊಂಡು ತುಂಬಾ ಗರಿಗರಿಯಾದಂತಹ ಚಕ್ಲಿನ ಮಾಡ್ಕೋಬೋದು. ಇದನ್ನು 15ರಿಂದ 20 ದಿನಗಳ ಕಾಲ ಇಟ್ಕೊಂಡು ಕೂಡ ತಿನ್ಕೋಬೋದು, ಅಷ್ಟೇ ರುಚಿಯಾಗೂ ಕೂಡ ಇರುತ್ತೆ. ಇದಕ್ಕೆ ಮೊದಲು ನಾನು ಒಂದು ಬೌಲಷ್ಟು ಕಡಲೆನ ಪುಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಇದನ್ನು ತುಂಬ ನುಣ್ಣಗೆ ಪುಡಿ ಮಾಡ್ಕೋಬೇಕಾಗತ್ತೆ. ನಂತರ ಇಲ್ಲಿ 4 ಬೌಲಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಅಕ್ಕಿ ಹಿಟ್ಟನ್ನು ಹುರ್ಕೊಳ್ತಾ ಇಲ್ಲ, ಹಾಗೇನೆ ಉಪಯೋಗಿಸ್ಕೊಳ್ತಾ ಇದ್ದೀನಿ. ಇವಾಗ ಪೌಡರ್ ಮಾಡಿಟ್ಕೊಂಡಂತಹ ಕಡಲೆ ಹಿಟ್ಟನ್ನು ಸಹ ಸೇರಿಸ್ಕೊಳ್ತಾ ಇದ್ದೀನಿ. ಅದರೊಟ್ಟಿಗೆ 2 ಟೇಬಲ್ ಸ್ಪೂನಷ್ಟು ಬಿಳಿ ಎಳ್ಳು, 1 ಟೀ ಸ್ಪೂನಷ್ಟು ಅಜ್ವೈನನ್ನು ಈ ಥರ ಉಜ್ಜಿ ಹಾಕ್ಕೋಬೇಕು. ಉಜ್ಜಿ ಹಾಕೊಳ್ಳೋದ್ರಿಂದ ಅದರದ್ದು ಘಮ ಬಿಟ್ಕೊಳ್ಳುತ್ತೆ. ನಂತರ 1 ಟೀ ಸ್ಪೂನಷ್ಟು ಜೀರಿಗೆನ ಹಾಕೊಳ್ತಾ ಇದ್ದೀನಿ. 1.5 ಟೀ ಸ್ಪೂನಷ್ಟು ಅಚ್ಕಾರದ ಪುಡಿನ ಹಾಕೊಳ್ತಾ ಇದ್ದೀನಿ. ಇಲ್ಲಿ ನಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಅಚ್ಕಾರದ ಪುಡಿನ ಹೆಚ್ಚು ಕಡಿಮೆ ಮಾಡ್ಕೋಬೋದು. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಒಣ ಪೌಡರನ್ನೇ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಉಪ್ಪು ಖಾರ ಎಲ್ಲ ಕಡೆಗೂ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ನಂತರ 3 ಟೇಬಲ್ ಸ್ಪೂನಷ್ಟು ಕಾಯಿಸಿದಂತಹ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ನಾವು ಎಣ್ಣೆ ಬದಲಾಗಿ ತುಪ್ಪ ಅಥವಾ ಬೆಣ್ಣೆನೂ ಕೂಡ ಉಪಯೋಗಿಸ್ಕೋಬಹುದು. ಎಣ್ಣೆ ಹಾಕಿದ ನಂತರ ಚೆನ್ನಾಗಿ ಹಿಟ್ಟಿನ ಜೊತೆಗೆ ಮಿಕ್ಸ್ ಮಾಡ್ಕೋಬೇಕು. ಅದು ಎಣ್ಣೆ ಎಲ್ಲ ಹಿಟ್ಟಿಗೂ ಕೂಡ ಹೊಂದ್ಕೋಬೇಕು, ಆ ಥರ ಮಿಕ್ಸ್ ಮಾಡ್ಕೋಬೇಕು. ನಮಗೆ ಚಕ್ಲಿ ತುಂಬ ಹಗುರವಾಗಿ ಬರಬೇಕು ಅನ್ನೋದಾದರೆ ನಾವೇನು ಜಿಡ್ಡನ್ನು ಹಾಕ್ತೀವಲ್ವ, ಎಣ್ಣೆ ಅಥವಾ ತುಪ್ಪ ಅಥವಾ ಬೆಣ್ಣೆ, ಅದನ್ನು ನಾವು ಸರಿಯಾದ ಪ್ರಮಾಣದಲ್ಲಿ ಹಾಕಿದಾಗ ಮಾತ್ರ ನಮಗೆ ಚಕ್ಲಿ ತುಂಬ ಹಗುರವಾಗಿ ಗರಿಗರಿಯಾಗಿ ಬರುತ್ತೆ. ನಾವು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ಈ ಥರ ಮುಷ್ಟಿನಲ್ಲಿ ಉಂಡೆ ಕಟ್ಟಿದ್ರೆ ಅದು ಉಂಡೆ ಆಗಬೇಕು. ಆವಾಗ ನಮಗೆ ಜಿಡ್ಡು ಕರೆಕ್ಟ್ ಆಗಿದೆ ಅಂತೇಳಿ ಅರ್ಥ. ಮುಷ್ಟಿನಲ್ಲಿ ಈ ಥರ ಉಂಡೆ ಕಟ್ಟಿದಾಗ ಅದು ಪುಡಿ ಪುಡಿ ಆಗ್ತಿದೆ, ಇನ್ನೂ ಉಂಡೆ ಆಗ್ತಾ ಇಲ್ಲ ಅನ್ನೋದಾದರೆ ಇನ್ನೊಂದು ಸ್ವಲ್ಪ ಜಿಡ್ಡನ್ನು ಹಾಕೋಬೇಕಾಗತ್ತೆ. ಇವಾಗ ಹಿಟ್ಟನ್ನು ಕಲಿಸ್ಕೊಳ್ಳೋಣ. ಹಿಟ್ಟನ್ನು ಕಲಿಸ್ಬೇಕಾದ್ರೆ ಸ್ವಲ್ಪ ಸ್ವಲ್ಪ ನೀರನ್ನೇ ಹಾಕ್ಕೊಂಡು ನಾವು ಹಿಟ್ಟನ್ನು ಕಲಿಸ್ಬೇಕಾಗುತ್ತೆ. ತುಂಬ ಸಾಫ್ಟಾಗೂ ಕಲಿಸ್ಬಾರ್ದು, ತುಂಬ ಗಟ್ಟಿಯಾಗೂ ಸಹ ಚಕ್ಲಿ ಹಿಟ್ಟನ್ನು ಕಲಿಸ್ಬಾರ್ದು. ತುಂಬ ಗಟ್ಟಿಯಾಗಿ ಕಲಿಸಿದ್ವಿ ಅಂತ ಹೇಳಿದ್ರೆ ಚಕ್ಲಿ ಒತ್ತುವಾಗ ಅದು ಪುಡಿ ಪುಡಿಯಾಗಿ ಹೋಗುತ್ತೆ. ತುಂಬ ಸಾಫ್ಟಾಗಿ ಕಲಿಸಿದ್ರೆ ಚಕ್ಲಿಯನ್ನು ನಮಗೆ ಎಣ್ಣೆಯಲ್ಲಿ ಬಿಡಲಿಕ್ಕೆ ಆಗೋದಿಲ್ಲ, ಹಾಗೆಯೇ ಮುರಿದೋಗ್ಬಿಡುತ್ತೆ. ಸೊ ಹಾಗಾಗಿ ಒಂದು ಹದವಾಗಿ ನಾವು ಹಿಟ್ಟನ್ನು ಕಲಿಸ್ಕೋಬೇಕಾಗತ್ತೆ. ಇದನ್ನು ಚೆನ್ನಾಗಿ ನಾದ್ತಾ ನಾದ್ತಾ ಹಿಟ್ಟನ್ನು ಕಲಿಸ್ಬೇಕು. ನಾವು ಎಷ್ಟು ಚೆನ್ನಾಗಿ ನಾದ್ಕೊಳ್ತೀವೋ ಅಷ್ಟು ಚೆನ್ನಾಗಿ ನಮಗೆ ಚಕ್ಲಿ ಬರುತ್ತೆ. ಈಗ ತೋರಿಸ್ತಿದ್ದೀನಿ ನೋಡಿ, ಈ ಕನ್ಸಿಸ್ಟೆನ್ಸಿಗೆ ನಾವು ಕಲಿಸ್ಕೋಬೇಕಾಗತ್ತೆ. ಇವಾಗ ಉಪ್ಪು ಮತ್ತು ಖಾರನ ಒಂದ್ಸಲ ಚೆಕ್ ಮಾಡಿಕೊಂಡು ಕಡಿಮೆ ಅಂತ ಅನಿಸಿದರೆ ನಾವು ಇನ್ನೂ ಸ್ವಲ್ಪ ಬೇಕಂದ್ರೂ ಹಾಕ್ಕೋಬೋದು. ನಂತರ ಇವಾಗ ಚಕ್ಲಿ ಹುರುಳಿಗೆ ನಾನು ಎಣ್ಣೆನ ಸವರ್ಕೊಳ್ತಾ ಇದ್ದೀನಿ. ಎಣ್ಣೆಯನ್ನು ಹಚ್ಚೋದ್ರಿಂದ ಹುರುಳಿಗೆ ಹಿಟ್ಟು ಹಿಡಿಯೋದಿಲ್ಲ, ಹಾಗೆಯೇ ಚಕ್ಲಿ ಒತ್ತುವಾಗ ಸುಲಭವಾಗಿ ಒತ್ಕೋಬೋದು. ಇವಾಗ ಕಲಸಿರುವಂಥ ಹಿಟ್ಟನ್ನು ಸ್ವಲ್ಪ ಪ್ರಮಾಣದಲ್ಲಿ ತಗೊಂಡು ಹುರುಳಿಗೆ ತುಂಬಿಕೊಳ್ತಾ ಇದ್ದೀನಿ. ತುಂಬಿಕೊಂಡ ನಂತರ ಕ್ಯಾಪನ್ನು ಟೈಟಾಗಿ ಮುಚ್ಚಿ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಚಕ್ಲಿನ ಒತ್ಕೋಬೇಕು.
ನಾನಿಲ್ಲಿ ಎರಡು ಥರ ತೋರಿಸ್ತಾ ಇದ್ದೀನಿ. ಒಂದು ಈ ಥರ ಚಿಕ್ಕ ಪ್ಲೇಟ್ ಮೇಲೆ ಚಕ್ಲಿನ ಹೊತ್ಕೊಳ್ಳೋದು. ನಮಗೆ ಈ ಥರ ಚಿಕ್ಕ ಪ್ಲೇಟ್ ಮೇಲೆ ಹೊತ್ಕೊಳ್ಳೋದ್ರಿಂದ ನಾವು ಎಣ್ಣೆಯಲ್ಲಿ ಈಸಿಯಾಗಿ ಬಿಡ್ಬೋದು. ಹೊತ್ಕೊಂಡಿರುವಂತಹ ಚಕ್ಲಿನ ಕೈಯಲ್ಲಿ ಈ ಥರ ತೊಗೊಂಡು ಎಣ್ಣೆಯಲ್ಲಿ ಬಿಡಲಿಕ್ಕೆ ಈಸಿ ಆಗುತ್ತೆ. ಅಥವಾ ಈ ಥರ ದೊಡ್ಡ ಪ್ಲೇಟಲ್ಲೂ ಕೂಡ ಒಟ್ಟಿಗೆ 5-6 ಚಕ್ಲಿನ ಹೊತ್ಕೊಂಡು ಸಹ ಬಿಡ್ಬೋದು. ಈಗ ನೋಡ್ತಾ ಇರ್ಬೋದು, ಚಕ್ಲಿ ಒತ್ತುವಾಗ ಎಲ್ಲೂ ಸಹ ಚಕ್ಲಿ ಕಟ್ಟಾಗ್ತಿಲ್ಲ, ಅಂದರೆ ಹಿಟ್ಟು ಹದವಾಗಿದೆ ಅಂತೇಳಿ ಅರ್ಥ. ತುಂಬ ಗಟ್ಟಿಯಾಗಿತ್ತು ಅಂತ ಹೇಳಿದರೆ ಹಿಟ್ಟು ಈ ಥರ ಚಕ್ಲಿ ಒತ್ತುವಾಗ ಮುರಿದು ಹೋಗ್ಬಿಡುತ್ತೆ, ಚಕ್ಲಿಗಳು ಮಾಡಲಿಕ್ಕೆ ಬರೋದಿಲ್ಲ. ಹಿಟ್ಟು ಸಾಫ್ಟ್ ಆಗಿತ್ತು ಅಂತ ಹೇಳಿದರೆ ಚಕ್ಲಿ ಹೊತ್ಕೊಂಡು ಎಣ್ಣೆಯಲ್ಲಿ ಬಿಡುವಾಗ ಈ ಥರ ಕೈಯಲ್ಲಿ ತೊಗೊಂಡು ಬಿಡಲಿಕ್ಕೆ ಬರೋದಿಲ್ಲ, ಹಾಗೇನೆ ಮುರಿದೋಗ್ಬಿಡುತ್ತೆ. ಒತ್ಕೊಂಡಿರುವಂತಹ ಚಕ್ಲಿನ ಇವಾಗ ಕರಿತಾ ಇದ್ದೀನಿ. ಕರಿಯುವಾಗ್ಲೂ ಅಷ್ಟೇ ಎಣ್ಣೆಯನ್ನು ತುಂಬ ಕಾಯಿಸ್ಲಿಕ್ಕೆ ಹೋಗಬಾರ್ದು. ತುಂಬ ಕಾಯಿಸಿದರೆ ಚಕ್ಲಿಯನ್ನು ಹಾಕಿದ ತಕ್ಷಣವೇ ಕಲರ್ ಚೇಂಜ್ ಆಗಿಬಿಡುತ್ತೆ, ಒಳಗಡೆ ಸಾಫ್ಟಾಗಿ ಹಾಗೇ ಉಳಿದ್ಬಿಡುತ್ತೆ. ಸೊ ಹಾಗಾಗಿ ಮೀಡಿಯಮ್ ಆಗಿ ಎಣ್ಣೆನ ಕಾಯಿಸ್ಕೊಂಡು ನಂತರ ಮೀಡಿಯಮ್ ಫ್ಲೇಮ್ನಲ್ಲಿ ನೊರೆ ಹೋಗೋವರೆಗೂ ಚಕ್ಲಿನ ಹಾಗೇ ಬಿಟ್ಟು ನಂತರ ತಿರುಗಿಸಿ ಎರಡೂ ಕಡೆಯೂ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಚಕ್ಲಿ ರೆಡಿಯಾಗಿರುತ್ತೆ. ಇದೇ ಥರ ಉಳಿದಿರುವಂತಹ ಚಕ್ಲಿನೂ ಸಹ ಮಾಡ್ಕೊಳ್ತಾ ಇದ್ದೀನಿ. ನೋಡಿದ್ರಲ್ವ ಎಷ್ಟು ಈಸಿಯಾಗಿ 10ರಿಂದ 15 ನಿಮಿಷದಲ್ಲಿ ಚಕ್ಲಿನ ಮಾಡ್ಕೋಬೋದು ಅಂತೇಳಿ. ತುಂಬಾ ಗರಿಗರಿಯಾಗಿತ್ತು, ಹಾಗೆಯೇ ಅಷ್ಟೇ ರುಚಿಯಾಗೂ ಕೂಡ ಇತ್ತು. ಒಂದನ್ನು ಮುರಿದು ತೋರಿಸ್ತಾ ಇದ್ದೀನಿ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂತೇಳಿ. ನೀವು ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂದಿತ್ತು ಅಂತೇಳಿ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching this video. ಮತ್ತು ಇನ್ನೊಂದು ರೆಸಿಪಿಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ.